ಎಲ್ಲರಿಗೂ GK brain boost YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ 1: ಚಳಿಗಾಲದಲ್ಲಿ ಕಾಣಿಸುವ ಶೀತ ಅಥವಾ ಕೆಮ್ಮಿಗೆ ಇವುಗಳಲ್ಲಿ ಯಾವುದು ಪ್ರಯೋಜನಕಾರಿ? ಆಪ್ಷನ್ ಎ ಕಾಳುಮೆಣಸು ಕಷಾಯ, option B green tea, option C coffee, option D ಶುಂಠಿ ಚಹಾ. ಸರಿ ಉತ್ತರ ಎ ಕಾಳುಮೆಣಸು ಕಷಾಯ, ಡಿ ಶುಂಠಿ ಚಹಾ. ಪ್ರಶ್ನೆ 2: ಸಂಧ್ಯಾ ಸುರಕ್ಷಾ ಎಂಬ ಸರ್ಕಾರಿ ಯೋಜನೆಯು ಇವುಗಳಲ್ಲಿ ಯಾರಿಗೆ ಸಂಬಂಧಪಟ್ಟಿದೆ? ಎ ಸ್ತ್ರೀಯರಿಗೆ, ಬಿ ಮಕ್ಕಳಿಗೆ, ಸಿ ರೈತರಿಗೆ, ಡಿ ವಯಸ್ಕರಿಗೆ. ಡಿ ವಯಸ್ಕರಿಗೆ. ಪ್ರಶ್ನೆ 3: ತಲೆಗೆ ಮೆಹಂದಿ ಅಥವಾ ಮದರಂಗಿ ಹಾಕುವುದರಿಂದ ಏನು ಪ್ರಯೋಜನ? ಎ ತಲೆನೋವು ನಿವಾರಣೆ, ಬಿ ತಲೆ ಹೊಟ್ಟು ನಿವಾರಣೆ, ಸಿ ಮೆದುಳು ಚುರುಕು, ಡಿ ಕೂದಲಿಗೆ ಬಲ. ಎ ತಲೆನೋವು ನಿವಾರಣೆ, ಬಿ ತಲೆಹೊಟ್ಟು ನಿವಾರಣೆ, ಡಿ ಕೂದಲಿಗೆ ಬಲ. ಪ್ರಶ್ನೆ 4: ಕೆಂಪು ಕೋಟೆಯನ್ನು ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಗಿತ್ತು? ಎ 2 ವರ್ಷ, ಬಿ 8 ವರ್ಷ, ಸಿ 5 ವರ್ಷ, ಡಿ 12 ವರ್ಷ. ಸರಿ ಉತ್ತರ ಬಿ 8 ವರ್ಷ. ಪ್ರಶ್ನೆ 5: ದೇಹದ ಯಾವ ಭಾಗಕ್ಕೆ ತೊಂದರೆಯಾದಾಗ ಮೂತ್ರದಲ್ಲಿ ಕಾಣಿಸುತ್ತದೆ? ಎ ಕರುಳು, ಬಿ ಶ್ವಾಸಕೋಶ, ಸಿ ಮೂತ್ರಪಿಂಡ, ಡಿ ಹೊಟ್ಟೆ ಸಮಸ್ಯೆ. ಸರಿ ಉತ್ತರ ಸಿ ಮೂತ್ರಪಿಂಡ. ಪ್ರಶ್ನೆ 6: ರಕ್ತಹೀನತೆಯನ್ನು ತಡೆಗಟ್ಟಲು ಯಾವ ಪೋಷಕಾಂಶ ದೇಹಕ್ಕೆ ಅಗತ್ಯ? A vitamins, B calcium, C ಕಬ್ಬಿನಾಂಶ, ಡಿ ಪ್ರೋಟೀನ್. ಸರಿ ಉತ್ತರ ಸಿ ಕಬ್ಬಿನಾಂಶ. ಪ್ರಶ್ನೆ 7: ಹೆಚ್ಚು ಸಮಯ ಕಂಪ್ಯೂಟರ್ ಮುಂದೆ ಕುಳಿತುಕೊಳ್ಳುವವರು ಯಾವುದನ್ನು ಸೇವಿಸುವುದು ಉತ್ತಮ? ಎ ಹೂಕೋಸು, B carrot, C walnut, D ಮೂಲಂಗಿ. ಸರಿ ಉತ್ತರ ಬಿ ಕ್ಯಾರೆಟ್. ಪ್ರಶ್ನೆ 8: ಇವುಗಳಲ್ಲಿ ಹೃದಯಾಘಾತಕ್ಕೆ ಕಾರಣವಾಗುವ ಆಹಾರ ಯಾವುದು? ಎ ಸಕ್ಕರೆ, ಬಿ ಕರಿದ ಆಹಾರ, ಸಿ ಡೈರಿ ಉತ್ಪನ್ನಗಳು, ಡಿ ಆಲ್ಕೋಹಾಲ್. ಸರಿ ಉತ್ತರ ಬಿ ಕರಿದ ಆಹಾರ, ಸಿ ಡೈರಿ ಉತ್ಪನ್ನಗಳು, ಡಿ ಆಲ್ಕೋಹಾಲ್. ಪ್ರಶ್ನೆ 9: ಯಾವುದನ್ನು ತಲೆಗೆ ಹಚ್ಚಿಕೊಂಡು ಅರ್ಧ ಗಂಟೆಯ ನಂತರ ಸ್ನಾನ ಮಾಡಿದರೆ ತಲೆಹೊಟ್ಟು ನಿವಾರಣೆ ಆಗುತ್ತದೆ? ಎ ಅಲೋವೆರಾ, ಬಿ ಈರುಳ್ಳಿ ರಸ, ಸಿ ಮೊಸರು, ಡಿ ದಾಸವಾಳ ಎಲೆ.
ಸರಿ ಉತ್ತರ ಎ ಅಲೋವೆರಾ, ಡಿ ದಾಸವಾಳ ಎಲೆ. ಪ್ರಶ್ನೆ 10. ಯಾವುದು ಹೊಟ್ಟೆ ನೋವು ಮತ್ತು ವಾಂತಿ ಮತ್ತು ವಾಕರಿಕೆ ನಿವಾರಿಸಲು ಸಹಾಯ ಮಾಡುತ್ತದೆ? ಎ ನಿಂಬೆಹಣ್ಣು, ಬಿ ಶುಂಠಿ, ಸಿ ಸೋಡಾ, ಡಿ ಪುದೀನ. ಸರಿ ಉತ್ತರ ಬಿ ಶುಂಠಿ, ಡಿ ಪುದೀನ. ಪ್ರಶ್ನೆ 11. ಕಿಡ್ನಿ ಸ್ಟೋನ್ ಸಮಸ್ಯೆಯಿಂದ ದೂರವಿರಲು ಯಾವ ಹಣ್ಣನ್ನು ಸೇವಿಸಬೇಕು? ಎ ಸೇಬು ಹಣ್ಣು, ಬಿ ದ್ರಾಕ್ಷಿ, ಸಿ ಪಪ್ಪಾಯ, ಡಿ ಕಲ್ಲಂಗಡಿ ಹಣ್ಣು. ಸರಿ ಉತ್ತರ ಡಿ ಕಲ್ಲಂಗಡಿ ಹಣ್ಣು. ಪ್ರಶ್ನೆ 12. ಪ್ರತಿನಿತ್ಯ ಟೀ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಆಗುವ ಪ್ರಯೋಜನ? ಎ ಹೃದಯಾರೋಗ್ಯ, ಬಿ BP control, C ಮೂಳೆಗಳ ಆರೋಗ್ಯ, ಡಿ ಮೆದುಳು ಚುರುಕು. ಸರಿ ಉತ್ತರ ಎ ಹೃದಯ ಆರೋಗ್ಯ, ಸಿ ಮೂಳೆಗಳ ಆರೋಗ್ಯ, ಡಿ ಮೆದುಳು ಚುರುಕು. ಪ್ರಶ್ನೆ 13. ಗುಜರಾತ್ ಜೀವನದಿ ಎಂದು ಯಾವ ನದಿಯನ್ನು ಕರೆಯಲಾಗುತ್ತದೆ? ಎ ಶರಾವತಿ ನದಿ, ಬಿ ಹಾವೇರಿ ನದಿ, ಸಿ ಗಂಗಾ ನದಿ, ಡಿ ನರ್ಮದಾ ನದಿ. ಸರಿ ಉತ್ತರ ಡಿ ನರ್ಮದಾ ನದಿ. ಪ್ರಶ್ನೆ 14. ಬಿಸಿಜಿ ಲಸಿಕೆಯನ್ನು ಯಾವ ರೋಗವನ್ನು ತಡೆಗಟ್ಟಲು ಮಕ್ಕಳಿಗೆ ನೀಡಲಾಗುತ್ತದೆ? ಎ ದಡಾರ, ಬಿ ಮಲೇರಿಯಾ, ಸಿ ಕ್ಷಯರೋಗ, ಡಿ ಹೆಪಟೈಟಿಸ್ ಬಿ. ಸರಿ ಉತ್ತರ ಸಿ ಕ್ಷಯರೋಗ. ಪ್ರಶ್ನೆ 15. ವಿಪರೀತ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಿಸಲು ಯಾವುದು ಸಹಾಯ ಮಾಡುತ್ತದೆ? ಎ ಮಜ್ಜಿಗೆ, ಬಿ ಸೋಂಪು, ಸಿ ಶುಂಠಿ ಚಹಾ, ಡಿ ಪುದೀನ ಚಹಾ. ಸರಿ ಉತ್ತರ ಬಿ ಸೋಂಪು, ಸಿ ಶುಂಠಿ ಚಹಾ, ಡಿ ಪುದೀನ ಚಹಾ. ಪ್ರಶ್ನೆ 16. ಕ್ಯಾನ್ಸರ್ ಇರುವವರು ಈ ಆಹಾರವನ್ನು ತಿನ್ನಲೇಬಾರದು. ಎ ಈರುಳ್ಳಿ, ಬಿ ಆಲೂಗೆಡ್ಡೆ, ಸಿ ಬದನೆಕಾಯಿ, ಡಿ ಮೆಣಸಿನಕಾಯಿ. ಸರಿ ಉತ್ತರ ಬಿ ಆಲೂಗೆಡ್ಡೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.